ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಹನುಮಂತನು ಸೀತೆಯನ್ನು ಕಾಣದುದಕ್ಕಾಗಿ ಶೋಕಿಸುತ್ತಾ ತಿರುಗಿ ರಾವಣಾಂತಃಪುರಕ್ಕೆ ಬಂದು ಹುಡುಕಿದುದು ಎಂಬ 12ನೆಯ ಸರ್ಗಕ್ಕೆ ಸ್ವಾಗತ. ಆಮೇಲೆ ವಾಯುಪುತ್ರನಾದ ಆಂಜನೇಯನು ಆ ರಾಕ್ಷಸ ಗೃಹದ ನಡುವೆ ಅಲಂಕಾರಾರ್ಥವಾಗಿ ರಚಿಸಿದ ಬಳ್ಳಿ ವನಗಳನ್ನು, ಚಿತ್ರಶಾಲೆಗಳನ್ನು, ಚಂದ್ರಶಾಲೆಗಳನ್ನು ಸುತ್ತಿ ನೋಡಿ ಎಲ್ಲಿಯೂ ಸೀತೆಯನ್ನು ಕಾಣದೆ ಚಿಂತೆಯಿಂದ ಕಳವಳಿಸುತ್ತಿದ್ದನು. ಪ್ರಿಯದರ್ಶನೆಯಾದ ಆ ಸೀತೆಯನ್ನು ಕಾಣಬೇಕೆಂಬ ಆತುರವು ಆತನಿಗೆ ಮೇಲೆ ಮೇಲೆ ಹೆಚ್ಚಿತು. ಇವನ ಮನಸ್ಸಿನಲ್ಲಿ ನಾನಾ ವಿಧವಾದ ಚಿಂತೆಯುಂಟಾಯಿತು. ಆಗ ತನ್ನಲ್ಲಿಯೇ, ಆಹ್, ನಾನು ಎಷ್ಟು ಹುಡುಕಿದರೂ ರಾಮನ ಪ್ರಿಯಪತ್ನಿಯಾದ ಸೀತೆಯು ಸಿಕ್ಕಲಿಲ್ಲವಲ್ಲ. ಇದರಿಂದ ಆ ಸೀತೆಯು ನಿಶ್ಚಯವಾಗಿ ಮರಣವನ್ನೇ ಹೊಂದಿರಬೇಕು. ಜನಕಪುತ್ರಿಯಾದ ಆ ಸೀತೆಯು ಪಾತಿವ್ರತ್ಯವೆಂಬ ತನ್ನ ಉತ್ತಮ ಧರ್ಮವನ್ನು, ಸದಾಚಾರವನ್ನು ಎಂದಿಗೂ ತಪ್ಪುವವಳಲ್ಲ. ಈ ಪ್ರಯತ್ನದಲ್ಲಿ ರಾವಣನ ಕೋಪಕ್ಕೆ ಪಾತ್ರಳಾಗಿ ಆ ನೀಚನ ದುರ್ವಾಕ್ಯಕ್ಕೆ ಕಿವಿಗೊಡದೆ ಆತನಿಂದ ಸಂಹೃತಳಾಗಿರಬಹುದೇ? ಅಯ್ಯೋ, ನೀಚನಾದ ಆ ರಾವಣನಾದರೂ ದುಷ್ಕಾರ್ಯಗಳನ್ನು ನಡೆಸತಕ್ಕ ವಿಷಯದಲ್ಲಿ ಹಿಂದು ಮುಂದು ನೋಡುವವನಲ್ಲ. ಹಾಗಿಲ್ಲದೆ ಒಂದು ವೇಳೆ ಸೀತೆಯು ಇಲ್ಲಿನ ರಾಕ್ಷಸ ಸ್ತ್ರೀಯರ ಘೋರಾಕೃತಿಗಳನ್ನು ನೋಡಿ ಭಯದಿಂದ ತಾನಾಗಿಯೇ ಪ್ರಾಣವನ್ನು ಬಿಟ್ಟಿರಬೇಕು. ಇಲ್ಲಿನ ರಾಕ್ಷಸ ಸ್ತ್ರೀಯರು ಅತಿ ಘೋರವಾದ ರೂಪವುಳ್ಳವರು, ಮುಖದಲ್ಲಿ ಸ್ವಲ್ಪವಾದರೂ ವರ್ಚಸ್ಸಿಲ್ಲದವರು, ಅವರ ವೇಷವು ಅತಿ ವಿಕಾರವಾಗಿರುವುದು. ಇವರ ದೊಡ್ಡ ಮೂತಿಗಳನ್ನು, ಇವರ ಬಿಚ್ಚಿದ ಕಣ್ಣುಗಳನ್ನು ನೋಡಿದ ಮಾತ್ರಕ್ಕೆ ಭಯದಿಂದ ಎದೆಯೊಡೆದು ಸಾಯುವಂತಿರುವುದು. ಸಹಜವಾಗಿಯೇ ಭೀರು ಸ್ವಭಾವದವಳ್ಳ ಸೀತೆಯು ಇವರನ್ನು ನೋಡಿ ಹೇಗೆ ಸಹಿಸಬಲ್ಲಳು? ಅಯ್ಯೋ, ನಾನು ಇಲ್ಲಿಗೆ ಬಂದು ಸೀತೆಯನ್ನೂ ನೋಡದೆ, ನನ್ನ ಪರಾಕ್ರಮವನ್ನು ತೋರಿಸದೆ, ನನ್ನ ಮಿತ್ರರಾದ ವಾನರರೊಡನೆ ವ್ಯರ್ಥವಾಗಿ ಬಹುಕಾಲವನ್ನು ಕಳೆದು ಹೇಗೆ ಹಿಂದಿರುಗಿ ಸುಗ್ರೀವನ ಬಳಿಗೆ ಹೋಗಲಿ? ನಾನು ಅಲ್ಲಿಗೆ ಹೋದರೂ ಸುಗ್ರೀವನು ನನ್ನನ್ನು ಸುಮ್ಮನೆ ಬಿಡಲಾರನು. ಆತನು ಬಹಳ ಕ್ರೂರವಾಗಿ ದಂಡಿಸತಕ್ಕವನು, ಬಹಳ ಬಲಾಢ್ಯನು.
ಅವನು ನನ್ನನ್ನು ಕೊಲ್ಲುವುದೇ ನಿಜವು. ಇಲ್ಲಿನ ಅಂತಃಪುರವೆಲ್ಲವನ್ನೂ ನೋಡಿದೆನು. ರಾವಣ ಪತ್ನಿಯರೆಲ್ಲರನ್ನೂ ನೋಡಿದುದಾಯಿತು. ಪತಿವ್ರತೆಯಾದ ಸೀತೆಯು ಮಾತ್ರ ನನ್ನ ಕಣ್ಣಿಗೆ ಬೀಳಲಿಲ್ಲ. ಅಯ್ಯೋ, ನಾನು ಎಷ್ಟು ಶ್ರಮ ಪಟ್ಟುದು ವ್ಯರ್ಥವಾಯಿತಲ್ಲ. ನಾನು ಸುಮ್ಮನೆ ಹಿಂತಿರುಗಿ ಹೋದರೆ ಮಹೇಂದ್ರ ಪರ್ವತದಲ್ಲಿ ನನಗಾಗಿ ಕಾದಿರುವ ವಾನರರಾದರೂ ನನ್ನನ್ನು ಏನೆಂದು ಹೇಳುವರು? ನಾನು ಅವರ ಮುಂದೆ ನಿಂತೊಡನೆಯೇ ಅವರೆಲ್ಲರೂ ಆತುರದಿಂದ ಒಟ್ಟಾಗಿ ಬಂದು, ನೀನು ಲಂಕೆಗೆ ಹೋಗಿ ಏನು ಮಾಡಿ ಬಂದೆ, ಬೇಗನೆ ಹೇಳು ಎಂದು ಕೇಳುವರಲ್ಲವೇ? ಜನಕ ಪುತ್ರಿಯನ್ನು ಕಾಣದೆ ಅಲ್ಲಿಗೆ ನಾನು ಹೋದರೆ ಅವರಿಗೆ ಯಾವ ಪ್ರತ್ಯುತ್ತರವನ್ನು ಕೊಡಲಿ? ಸುಗ್ರೀವನು ನಿರ್ಣಯಿಸಿದ್ದ ಕಾಲವು ಮೀರಿ ಹೋಯಿತು. ಆಗಲೇ ಅಂಗದಾದಿಗಳೆಲ್ಲರೂ ಭಯಪಟ್ಟು ಪ್ರಾಯೋಪವೇಶಕ್ಕೆ ಪ್ರಯತ್ನಿಸಿದ್ದರು. ನಾನು ಇನ್ನೂ ಇಲ್ಲಿಯೇ ಸಾವಕಾಶ ಮಾಡಿ ನಿಂತರೆ ಅವರು ಮೊದಲಿನಂತೆಯೇ ಪ್ರಾಯೋಪವೇಶದಿಂದ ಸಾಯುವುದರಲ್ಲಿ ಸಂದೇಹವಿಲ್ಲ. ನಾನು ಅಲ್ಲಿಗೆ ಹೋದರೆ ವೃದ್ಧನಾದ ಜಾಂಬವಂತನು, ಯುವರಾಜನಾದ ಅಂಗದನು ನನ್ನನ್ನು ಕುರಿತು ಏನೆಂದು ಹೇಳುವರು? ಇಷ್ಟು ಪ್ರಯತ್ನ ಮಾಡಿ ಸಮುದ್ರವನ್ನು ದಾಟಿ ಕೊನೆಗೂ ಸೀತೆಯನ್ನು ಕಾಣದೆ ಬಂದ ನನ್ನನ್ನು ಅವರೆಲ್ಲರೂ ಸೇರಿ ಹೀಗಳೆಯದೆ ಬಿಡುವರೆ? ಛೀ, ಹೀಗೆ ಧೈರ್ಯಗೆಡಬಾರದು. ಉತ್ಸಾಹವೇ ಸಮಸ್ತ ಸಂಪತ್ತಿಗೂ ಮೂಲವು. ಉತ್ಸಾಹವೇ ಮೇಲಾದ ಸುಖವು. ಉತ್ಸಾಹವೆಂಬುದೇ ಯಾವಾಗಲೂ ಸಮಸ್ತ ಕಾರ್ಯಗಳನ್ನು ನಡೆಸುವುದು. ಉತ್ಸಾಹವಿಲ್ಲದಿದ್ದರೆ ಯಾವ ಕೆಲಸವೂ ನಡೆಯದು. ಯಾವ ಕಾರ್ಯವನ್ನು ಹಿಡಿದರೂ ಉತ್ಸಾಹವೇ ಅದನ್ನು ಕೊನೆ ಮುಟ್ಟಿಸುವುದು. ಆದುದರಿಂದ ನಾನು ಈಗ ಅಧೈರ್ಯವನ್ನು ಬಿಟ್ಟು ಉತ್ಸಾಹವನ್ನೇ ಅವಲಂಬಿಸಿ ಆ ಉತ್ಸಾಹದಿಂದಲೇ ಮತ್ತೊಮ್ಮೆ ಸೀತೆಯನ್ನು ಹುಡುಕುವುದಕ್ಕೆ ಪ್ರಯತ್ನಿಸುವೆನು. ಇಲ್ಲಿ ರಾವಣನ ಆಳ್ವಿಕೆಗೊಳಪಟ್ಟ ಸಮಸ್ತ ಭಾಗಗಳನ್ನು ಹುಡುಕಿ ಬರುವೆನು. ಇದುವರೆಗೆ ಪಾನಭೂಮಿಯನ್ನು ಹುಡುಕಿದುದಾಯಿತು, ಪುಷ್ಪಗೃಹಗಳನ್ನು ನೋಡಿದುದಾಯಿತು, ಚಿತ್ರಶಾಲೆಗಳನ್ನು ಹುಡುಕಿದೆನು, ಕ್ರೀಡಾಗೃಹಗಳನ್ನು ಸುತ್ತಿ ಬಂದೆನು, ಗೃಹೋದ್ಯಾನಗಳಲ್ಲಿರುವ ಬೀದಿಗಳನ್ನು ಹುಡುಕಿದೆನು, ವಿಮಾನಗಳನ್ನು ಒಳಹೊಕ್ಕು ನೋಡಿದೆನು. ಎಲ್ಲವನ್ನೂ ಎಲ್ಲ ವಿಧದಿಂದಲೂ ಹುಡುಕಿದುದಾಯಿತಲ್ಲ, ಇನ್ನೂ ನೋಡಬೇಕಾದ ಸ್ಥಳವಾವುದು? ಆದರೇನು, ಮತ್ತೊಂದಾವರ್ತಿ ಅವುಗಳನ್ನೇ ನೋಡಿ ಬರುವೆನು ಎಂದು ನಿಶ್ಚಯಿಸಿಕೊಂಡನು. ಹೀಗೆ ನಿಶ್ಚಯ ಮಾಡಿಕೊಂಡು ಹೊರಟು ತಿರುಗಿ ಆ ಪಟ್ಟಣ ಪ್ರದೇಶಗಳನ್ನೆಲ್ಲ ಹುಡುಕುವುದಕ್ಕೆ ಆರಂಭಿಸಿದನು. ಅಲ್ಲಲ್ಲಿ ನೆಲಮಾಳಿಗೆಗಳನ್ನು, ನಾಲ್ಕು ಬೀದಿಗಳ ಚೌಕದಲ್ಲಿರುವ ಮಂಟಪಗಳನ್ನು, ಮನೆಗಳನ್ನು, ತೋಟದ ಮನೆಗಳನ್ನು ಹುಡುಕಲಾರಂಭಿಸಿದನು. ಅವನು ಹೀಗೆ ಹುಡುಕುತ್ತಾ ಬರುವಾಗ ಹಾರುವ ಕಡೆಗಳಲ್ಲಿ ಹಾರುವನು, ಧುಮುಕುವ ಕಡೆಗಳಲ್ಲಿ ಧುಮುಕುವನು, ನಿಲ್ಲಬೇಕಾದ ಕಡೆಗಳಲ್ಲಿ ನಿಲ್ಲುವನು, ನಡೆಯಬೇಕಾದ ಕಡೆಗಳಲ್ಲಿ ನಡೆಯುವನು, ಮುಚ್ಚಿದ ಬಾಗಿಲುಗಳನ್ನು ತೆಗೆಯುವನು, ಕದಗಳನ್ನು ಕಿತ್ತೆಸೆಯುವನು, ಒಂದೊಂದು ಮನೆಗೂ ಪ್ರವೇಶಿಸುವನು, ಅಲ್ಲಲ್ಲಿ ನೋಡಿ ಹಿಂತಿರುಗಿ ಬರುವನು.
ಹೀಗೆ ಆ ಮಹಾವೀರನು ಆ ಪಟ್ಟಣದ ಒಂದೊಂದು ಮೂಲೆಯನ್ನು ಸುತ್ತಿ ನೋಡಿದನು. ಆ ರಾವಣಾಂತಃಪುರದಲ್ಲಿ ಆತನು ಹೋಗಿ ನೋಡದ ಒಂದು ಸ್ಥಳವಾದರೂ ಇರಲಿಲ್ಲ. ಅಲ್ಲಿ ನಾಲ್ಕಂಗುಲಗಳ ಸ್ಥಳ ಮಾತ್ರವಾದರೂ ಉಳಿಯದ ಹಾಗೆ ನೋಡಿ ಬಂದನು. ಅಲ್ಲಲ್ಲಿ ಪ್ರಾಕಾರದೊಳಗಿನ ಬೀದಿಗಳನ್ನು, ಚತುಷ್ಪಥ ಮಂಟಪದ ವೇದಿಕೆಗಳನ್ನು, ನಡೆಬಾವಿಗಳನ್ನು, ಪುಷ್ಕರಣಿಗಳನ್ನು ಸಾಕಲ್ಯವಾಗಿ ಹುಡುಕಿಬಿಟ್ಟನು. ಎಲ್ಲಿ ನೋಡಿದರೂ ಇವನ ಕಣ್ಣಿಗೆ ವಿಕಾರ ರೂಪವುಳ್ಳ ಬಗೆ ಬಗೆಯ ರಾಕ್ಷಸ ಸ್ತ್ರೀಯರು ಗೋಚರಿಸುತ್ತಿದ್ದರೆ ಹೊರತು ಸೀತೆಯು ಸಿಕ್ಕಲಿಲ್ಲ. ಅಲ್ಲಲ್ಲಿ ಎಣೆಗಿಲ್ಲದ ರೂಪವುಳ್ಳ ವಿದ್ಯಾಧರ ಸ್ತ್ರೀಯರನ್ನು ಕಂಡನೇ ಹೊರತು ಸೀತೆಯನ್ನು ಕಾಣಲಿಲ್ಲ. ಅಲ್ಲಿ ರಾವಣನು ಬಲಾತ್ಕಾರದಿಂದ ಸೆರೆ ಹಿಡಿದು ತಂದ ಅನೇಕ ನಾಗಕನ್ನಿಕೆಯರನ್ನು ಕಂಡನು. ತಾನಾಗಿಯೇ ಮೋಹಿಸಿ ಬಂದು ರಾವಣನನ್ನು ಕೈ ಹಿಡಿದ ಇನ್ನೂ ಎಷ್ಟೋ ಮಂದಿ ನಾಗಕನ್ಯೆಯರನ್ನು ಕಂಡನು. ಚಂದ್ರಾನನೆಯಾಗಿಯೂ ಜನಕಪುತ್ರಿಯಾಗಿಯೂ ಇರುವ ಆ ಸೀತೆಯನ್ನು ಮಾತ್ರ ಕಾಣಲಿಲ್ಲ. ಮಹಾಬಾಹುವಾದ ಆ ಕಪಿವೀರನು ಬೇರೆ ಎಷ್ಟೋ ಮಂದಿ ಸ್ತ್ರೀಯರನ್ನು ಕಂಡರು ಸೀತೆಯನ್ನು ಮಾತ್ರ ಕಾಣದೆ ಬಹಳವಾಗಿ ಕೊರಗುತ್ತಿದ್ದನು. ಇದುವರೆಗೆ ಮಾಡಿದ ವಾನರರ ಪ್ರಯತ್ನವು ತಾನು ಆ ಮಹಾಸಮುದ್ರವನ್ನು ದಾಟಿ ಬಂದುದು ವ್ಯರ್ಥವಾಯಿತೆಂಬ ದುಃಖದಿಂದ ಹಿಂದು ಮುಂದು ತೋರದೆ ಕಳವಳಿಸುತ್ತಾ ಆಗಲೇ ಆ ವಿಮಾನದಿಂದಿಳಿದು ಚಿಂತಾಕ್ರಾಂತನಾಗಿ ನಿಂತಿದ್ದನು. ಇಲ್ಲಿಗೆ 12ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.